ಪೋನ್ ಪೇ ಗೂಗಲ್ ಪೇ ಬಳಸುವ ಅಂಗಡಿ ಮಾಲೀಕರೇ ಎಚ್ಚರ! ಯುಪಿಐ ಸರಿ ಇದೆಯಾ ಎಂಬ ನೆಪದಲ್ಲಿ ದುಡ್ಡು ದೋಚುತ್ತಾರೆ, ಹುಷಾರ್! ಬೆಂಗಳೂರು ನಗರ ಹಾಗೂ ಗ್ರಾಮಾಂತರದಲ್ಲಿ ದುಡ್ಡು ಕದಿಯಲು ಹೊಸ ಪ್ಲಾನ್. ದಿನಸಿ, ಕಾಂಡಿಮೆಂಟ್ಸ್ ಹಾಗೂ ಹಣದ ವಹಿವಾಟು ನಡೆಯುವ ಮಳಿಗೆಗಳೇ ಟಾರ್ಗೆಟ್. ಬ್ಯುಸಿ ಇದ್ದ ಸಮಯದಲ್ಲೇ ಫೋನ್ ಪೇ ಸ್ಕ್ಯಾನರ್ ಸರಿದೆಯಾ ಎಂದು ಬರ್ತಾರೆ. ಸರ್ವಿಸ್ ನೆಪದಲ್ಲಿ ಮೊಬೈಲ್ ಕೇಳ್ತಾರೆ. ₹1 ಹಣ ಹಾಕಿ ಸರಿಯಾಗಿದೆ, ಸರ್ವಿಸ್ ಆಗಿದೆ ಅಂತಾರೆ. ಕ್ಷಣಾರ್ಧದಲ್ಲಿ ನಗದು ಟ್ರಾನ್ಸಾಕ್ಷನ್ ಮಾಡಿಕೊಂಡು ಎಸ್ಕೇಪ್ ಆಗ್ತಾರೆ. ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಇದೇ ರೀತಿಯ ಘಟನೆ ನಡೆದಿದೆ. ಬಾಬು ಸ್ಟೋರ್ ದಿನಸಿ ಅಂಗಡಿಗೆ ಬಂದಿದ್ದ ಖತರ್ನಾಕ್ ಕಳ್ಳ ಫೋನ್ ಪೇ ಸ್ಕ್ಯಾನರ್ ಸರ್ವಿಸ್ ಮಾಡುವ ನೆಪದಲ್ಲಿ ಮೊಬೈಲ್ ಪಡೆದು ಕಳ್ಳತನ ಮಾಡಿದ್ದಾನೆ. ಬಾಬು ಸ್ಟೋರ್ನಲ್ಲಿ 75,000 ಹಣ ಟ್ರಾನ್ಸ್ಫರ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾನೆ. ಈ ಘಟನೆ ಸಂಬಂಧ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೊಬೈಲ್ನಲ್ಲಿ ಹಣ ಟ್ರಾನ್ಸ್ಫರ್ ಮಾಡಿಕೊಂಡು ಎಸ್ಕೇಪ್ ಆಗುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಅಲ್ಲಿ ಸ್ವಲ್ಪ ಹೋಲ್ಡ್ ಮಾಡಿ, ಅಲ್ಲಿ ಸ್ವಲ್ಪ ಹೋಲ್ಡ್ ಮಾಡಿ.
ರೆಕಾರ್ಡ್ ಮಾಡ್ಕೊ. ಒಂದು ಸ್ವಲ್ಪ ಝೂಮ್ ಮಾಡಲಾ?
ಬೇಡ ಬೇಡ, ಬ್ಲರ್ ಬಂದ್ಬಿಡ್ತದೆ.
ಸಾಕು ಸಾಕು, ಕ್ಲಿಯರ್ ಕಾಣಿಸೋದು.
ಈಗ ಬರ್ತಾನೆ ನೋಡಿ.
ಅಣ್ಣ, ಇವತ್ತದು ಒಂದು ಗೊನೆ ಕೊಡಿ ಅಣ್ಣ.
ಅಲ್ಲೇ ಇಡು, ಬರ್ತಾನೆ ಈಗ. ಇಲ್ಲೂ ಬರ್ತಾನೆ.
ನೋಡಿ ಇವಾಗ. ಇರಲಿ, ಇನ್ನೂ ಇರಲಿ, ಇನ್ನೂ ಇರಲಿ, ಬರ್ತದೆ, ಇನ್ನೊಂದು ಮುಖ ಸಿಗುತ್ತೆ. ಕೆಂಪು ಕಣ್ಣು ಹಿಂಗೆ ಎತ್ತು ಕಡೆ ಎತ್ತಾಗ ಒಂದು. ಹಾಂ, ಇರು, ಹಂಗೆ ಇರು, ಒಂದು ಈ ಕಡೆ ತಿರುಗ್ತಾನೆ.